Sir, ತಮ್ಮ ಹೆಸರು?
ಶಿವಣ್ಣ, ಮಂಡ್ಯ.
ಯಾವೂರವರು ಸರ್? ಮಂಡ್ಯ. ಮಂಡ್ಯದಲ್ಲಿ ಸರ್ ಕುಮಾರಸ್ವಾಮಿ ಮತ್ತು ಸ್ಟಾರ್ ಚಂದ್ರು ಯಾರು ಬರ್ಬೋದು?
ಕುಮಾರಸ್ವಾಮಿ.
ಕುಮಾರಸ್ವಾಮಿ ಕೆಲಸ ಮಾಡ್ತಾರೆ ಹಾಂ, ಯಾಕೆಂದ್ರೆ ಅವ್ರಿಗೂ ಈಗ ಹಾರ್ಟ್ ಆಪ್ರೇಷನು.
ಓ ಸೂಪರ್. ಹ್ಞೂ ಎಂಥದ್ದು ಇಲ್ಲ, ಎಲ್ರಿಗೂ ಬರುತ್ತೆ ಕಾಯಿಲೆ, ಯಾರು ಬರಲ್ಲ? ಚೆನ್ನಾಗಿದ್ದವ್ರು ಸಾಯಲ್ವಾ?
ಹ್ಞೂ
ಸಾಯ್ತಿರ್ತಾನೆ. ಮತ್ತು ಅವ್ರೇನು ಇದು ಅವ್ರು ಇರ್ತಾರೆ
ಹ್ಞೂ ಅವ್ರು ಕ್ಯಾನ್ವಾಸ್ ಬರಲಿಲ್ಲ ಅಂದ್ರೂ ಗೆಲ್ತಾರೆ.
ಡೆಫಿನೆಟಾಗಿ, ಶೋರ್.
ಹಂಗೂ ಕ್ಯಾನ್ವಾಸ್ ಮಾಡ್ತಾ ಇದ್ದಾರೆ ಅವರು.
ಹೌದು.
ಹಾಂ, ಬಿಸಿಲಲ್ಲೂ ಕ್ಯಾನ್ವಾಸ್ ಮಾಡ್ತಾ ಇದ್ದಾರೆ.
ಒಂದು ಹೇಳ ನಿಮಗೆ, ಇಂಡ್ಯಾದಲ್ಲಿ ಇವತ್ತು ಭಾರತ ದೇಶ ಅಭಿವೃದ್ಧಿ ಕಂಡಿದ್ದೀವಿ ಅಂದರೆ ಇದೇ ಕಾರಣ, ಮೋದಿಯವರೇ ಕಾರಣ.
ಹ್ಞೂ
ಎಂತೆಂಥ ಹೈವೇ ತಂದರು, ಎಂತೆಂಥ ಹೆಲ್ಪ್ ಮಾಡಿದ್ದಾರೆ, ಗ್ಯಾಸ್ ಕೊಟ್ಟಿದ್ದಾರೆ, ಇದು ಕೊಟ್ಟಿದ್ದಾರೆ, ಪ್ರತಿಯೊಂದು ಮಾಡ್ತಾ ಇದ್ದಾರಲ್ವಾ. ಅವ್ರು ಬೇಕು, ಮೋದಿಯವ್ರು ಬೇಕು. ನಾವು ಯಾವುದೋ ಜನ್ಮದ ಪುಣ್ಯ ಮೋದಿ ನಮ್ಮ ಪ್ರಧಾನಿ ಆಗಿರೋದು, ಅರ್ಥ ಆಯ್ತಾ? ಇವತ್ತು ಹಿಂದೂಗಳಿಗೆ ಒಳ್ಳೆ ರಕ್ಷಣೆ ಕೊಟ್ಟಿರುವಂಥ ವ್ಯಕ್ತಿ ಅಂದರೆ ಮೋದಿ. ಮೋದಿ ಗೆಲ್ತಾರೆ. ನಾನ್ನೂರ ಹತ್ತು ಅಂತ ಹೇಳಿದ್ರಲ್ಲ, ಅದ್ರ ಮೇಲೆ ಬರುತ್ತೆ. ನೀವು ನಾವು ನೋಡೋಣ
ಸರ್, ಈಗ ಕ ಹತ್ತು ವರ್ಷ ಇವರು ಮನಮೋಹನ್ ಸಿಂಗ್ ಅವರು ಎಕನಾಮಿಸ್ಟ್ ಆಗಿದ್ರು, ಅವರು ಆಡಳಿತ ಮಾಡಿದ್ರು.
ಸರ್. ಏನೇ ಮಾಡಿದ್ರು ಅವರು ಕೈಗೊಂಬೆ ಆಗಿದ್ರು.
ಹ್ಞೂ ಡೆವಲಪ್ಮೆಂಟ್ ಆಗಲಿಲ್ವಾ?
ಆಗಲಿಲ್ಲ, ಖಂಡಿತ ಆಗಿಲ್ಲ. ಏನೋ ಏನಾಗಿದೆ ತೋರಿಸಿ ಇಂಡಿಯಾದಲ್ಲಿ. ಯಾಕೆ ಸರ್ ಇದು ಮೈಸೂರು ಬೆಂಗಳೂರು ರೋಡ್ ಇಷ್ಟು ದಿನ ಬೇಕಿತ್ತ? ಎರಡು ಸಾವಿರದ ಇಪ್ಪತ್ತರಲ್ಲಿ ಎರಡು ಸಾವಿರದ ಇಸ್ವಿಗೆ ವಾಜಪೇಯಿ ಇದು ಮಾಡೋದು ಇದನ್ನ, ಈಗ ಯಾಕಾಯ್ತದು?
ಪ್ರೆಸ್ ಕಾನ್ಫರೆನ್ಸ್ ಮಾಡ್ತಾಯಿದ್ರು ಅವರು, ಎಲ್ಲ ಹೇಳ್ಕೊಳ್ತಾ ಇದ್ರು. ಮೋದಿ ಅವರು ಹೇಳ್ಕೊಳ್ಳೋದೇ ಇಲ್ಲ, ಡೆವಲಪ್ಮೆಂಟೇ ಮಾಡಿಲ್ಲ
ಅವರು ಅವ್ರದ್ದು ಅವರು ಅದೇ ಒಳ್ಳೆ ಗುಣ. ಮಾತಾಡಿದವರು ಮಾತಾಡೋ ಮಾತಾಡೋರು ಕೆಲಸ ಮಾಡಲ್ಲ, ಮಾತಾಡದೆ ಗಂಭೀರವಾಗಿರ್ತಾರಲ್ಲ ಅವರೇ ಕೆಲಸ ಮಾಡೋರು.
ಅಂದರೆ ಪ್ರೆಸ್ ಕಾನ್ಫರೆನ್ಸ್ ಮಾಡಲೇಬೇಕು ಅಂತೇನಿಲ್ಲ.
ಯಾವತ್ತೂ ಹೇಳ್ಕೋಬಾರ್ದು, ಏನಿಲ್ಲ, ಬೇಕಿಲ್ಲ. ಅವ್ರು ಇಷ್ಟ ಬಂದದ್ದು ಅವ್ರು ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಅವ್ರು ಇವತ್ತು ಇವನ್ ನಮ್ಮ ಭಾರತ ದೇಶದಲ್ಲಿ ಇವತ್ತು ಅಯೋಧ್ಯೆ ತಗೊಳ್ಳಿ, ಇಂಥ ಕ್ರಿಟಿಕಲ್ ಇದ್ದಿತ್ತು, ಹೇಗೆ ಇಷ್ಟು ಸ್ಮೂತಾಗಿ ಬಗೆಹರಿದೋಯ್ತು.
ಹ್ಞೂ
ಚೆನ್ನಾಗಿದ್ದೀವಲ್ಲ ಎಲ್ಲರೂ. ನಾನು ಹೋಗಿದ್ದೆ ಅಯೋಧ್ಯೆ, ಹೇಗಿದೆ?
ಹ್ಞೂ
ಅದೇ ಹೇಳಿದ್ನಲ್ಲ, ಯಾವುದೋ ಜನ್ಮದ ಪುಣ್ಯ ಹಿಂದೂಗಳದು ಅಂತ.
ಹ್ಞೂ ಒಳ್ಳೆ ಫಾರಿನ್ ನೋಡ್ದಂಗೆ ಆಗುತ್ತೆ ಸ್ವಚ್ಛತೆ.
ಅವರು ಮೋದಿ, ಅಯ್ಯೋ ತುಂಬ ಚೆನ್ನಾಗಿದೆ ಸರ್.
ಹಾಂ, ಒಂದು ಕಸ ನೋಡೋಕ್ಕಾಗಲ್ಲ ಅಲ್ಲಿ, ಅದೇ ಹೇಳ್ತಿದ್ರು.
ತುಂಬ ನಾನು ಫಾರಿನೆಲ್ಲ ನೋಡಿದ್ದೀನಿ, ಬಟ್ಟು ಇವತ್ತು ಇಂಡಿಯಾ ಫಾರಿನ್ ಲೆವೆಲ್ಗೆ ಹೋಗ್ತಾ ಇದೆ, ಹೋಗ್ತಾ ಇದೆ.
ಹಾಂ ಹಾಂ ಹಾಂ
ಆ ಲೆವೆಲ್ಗೆ ಅಭಿವೃದ್ಧಿ ಕಾಣ್ತೀವಿ ನಾವು ಖಂಡಿತವಾಗಿ.
ಹ್ಞೂ ಜನಸಂಖ್ಯೆ ಜಾಸ್ತಿ ಇಲ್ಲಿ, ಗಲೀಜು ಜಾಸ್ತಿ, ಅದು ಇದು ಅಂತ ಇದ್ರು.
ನೋಡೋಣ ಸರ್. ಜನ್ ನಾನು ಜನಸಂಖ್ಯೆಗಿಂತ ಒಂದೇ ಅಲ್ಲ, ನಾನು ಅದೇ ಹೇಳಿದೆ, ಬೇರೆ ಕಂಟ್ರಿಗಳು ಕಂಪೇರ್ ಮಾಡಿದ್ರೆ ಒಂದೇ ಭಾಷೆ, ಒಂದೇ ಜಾತಿ, ಒಂದೇ ಜನಾಂಗ.
ಅಷ್ಟು ಜನ ಇದ್ರೂ ಹ್ಞೂ ಹ್ಞೂ
ಇಲ್ಲಿ ನೂರೆಂಟು ಜಾತಿ, ನೂರೆಂಟು ಭಾಷೆ, ನೂರೆಂಟು ಇದು ಇದೆ.
ಹ್ಞೂ
ಆದರೂ ಇದನ್ನು ಮೇಂಟೈನ್ ಮಾಡಿಕೊಂಡು ಎಲ್ಲರೂ ಒಂದೇ ಸಮ ತೂಕೊಂಡು ಹೋಗ್ತಾ ಇದ್ದಾರಲ್ವ, ಅದೇ that is Modi. ಅವರೇ ಮೋದಿ, ಬೇರೆಯವ್ರ ಕೈಲಿ ಹಾಕ್ತಿರ್ಲಿಲ್ಲ. ಈ ಕರ್ನಾಟಕನೇ ತಗೊಳ್ಳಿ, ಏನಾಗ್ತಾ ಇದೆ ನೋಡಿ.
ಹ್ಞೂ ಹ್ಞೂ
ಯಾವುದೋ ಒಂದು ಹುಡುಗಿ ಕೊಲೆ ಆದ್ಲು, ಅದ್ರ ಬಗ್ಗೆ ಏನು ಹೇಳಿಕೆ ಕೊಟ್ಟರು?
ಹೌದು, ಒಂಥರ ಬೇಜವಾಬ್ದಾರಿ.
ತುಂಬ ಬೇಜಾರಾಗುತ್ತೆ. ಹಿಂದೂ ಅಲ್ಲ ಸರ್, ಹಿಂದೂಗಳ ಕೊಲೆ ಆದರೆ ಹೋಗ್ಲಿ ಅನ್ನೋದು, ಬೇರೆಯವ್ರು ಆದರೆ ಅಯ್ಯೋ ಪಾಪ ಅನ್ನೋದು, ಅದೆಲ್ಲ ಬೇಕಿಲ್ಲ ನಮಗೆ. ಮಗಳು ಮಗಳೇ, ಚಿಕ್ಕೋಳು ಚಿಕ್ಕೋಳೆ, ಅವಳು ಇನ್ನೂ ಏನೇನೋ ಕನ್ಸು ಕಾಣ್ಬೇಕಿತ್ತು ಅಂತ ಹುಡುಗಿ ಏನಾಯ್ತಲ್ಲಿ ಹೊಟ್ಟೋಯ್ತು, ಅವ್ರ ಪೇರೆಂಟ್ಸ್ ಏನಾಗಿರ್ಬೋದು? ನಾವು ಅದನ್ನು ಯೋಚನೆ ಮಾಡ್ಬೇಕು ಸರ್, ಯೋಚನೆ ಮಾಡಬೇಕು. ಇವತ್ತು ಬೆಸ್ಟ್ ಸರ್, ಮೋದಿಯವರು ಬೆಸ್ಟು ಇಂಡಿಯಾಕ್ಕೆ.
ಹ್ಞೂ ಬರಲಿ ಇನ್ನೊಂದು. ಹಾಂ,
ಇನ್ನೂ ಎರಡು ಟರ್ನ್ ಬಂದರೂ ಮೋದಿ ಬೆಸ್ಟ್.
ಮಾಡ್ತಾರೆ ಕೆಲಸ.
ಫುಲ್ ನಮ್ಮ ದೇಶನೇ ಚೇಂಜ್ ಆಗುತ್ತೆ ಅಂತ ನಮ್ಮ ಅಭಿಪ್ರಾಯ ಇದೆ.
ಹಾಂ
ಯಾಕೆಂದ್ರೆ ಒಳ್ಳೆ ಇದಿದೆ. ರಾಜೀವ್ ಗಾಂಧಿ ಅಲ್ಲಿ ರಾಹುಲ್ ಗಾಂಧಿ ಬಗ್ಗೆ ಮಾತಾಡೋದಿದ್ರೆ ಅವರು ಇನ್ನೂ ಚಿಕ್ಕೋರಿದ್ದಾರೆ, ಬೆಳಿಬೇಕಿನ್ನು.
ಹ್ಞೂ
ಬೆಳೆದು ಮಾಡಿದಾಗ ಮುಂದೆ ಅವರು ಇದಾಗ್ಬೋದು. ಬಟ್ ಈಗ ಈ ಸಾ ನಮಗೆ ತಾತ್ಕಾಲಿಕವಾಗಿ ಈಗ ಇವರಿದ್ದಾರೆ, ಇವ್ರು ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. Fine, super, thank you sir.
thank you.